ರಾಜ್ಯದಲ್ಲಿ ಕ್ಷೇತ್ರದ ಗೌರವ ಹೆಚ್ಚಾಗುವಂತೆ ಕೆಲಸ ಮಾಡುತ್ತಿದ್ದೇನೆ. ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ ನಾನು ಮಾತನಾಡುವುದಕ್ಕಿಂತ ನನ್ನ ಅಭಿವೃದ್ಧಿ ಕೆಲಸಗಳೇ ಮಾತನಾಡುವಂತೆ ಮಾಡಿದ್ದೇನೆ ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ ಲಕ್ಷ್ಮೀ ಹೆಬ್ಬಾಳಕರ್ ಹೇಳಿದ್ದಾರೆ.
ಸದ್ಯ ಅದನ್ನ ಇದನ್ ಮಾಡ್ಲಿಕ್ಕೆ ಅಂದ್ರ ನೀಲಗಿರಿ ಗಿಡಗಳು ನಮ್ ನೇಚರ್ಗೆ ಆಗೈತಿ, ನೀರ್ ಬಹಳ ಇದಾಗ್ತದೆ.
ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ಸಾಂಗಾವ, ಬೋಕ್ನೂರು ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವ ರಾಜ್ಯ ಹೆದ್ದಾರಿಯ ಅಭಿವೃದ್ಧಿ ಕಾಮಗಾರಿಗೆ ಭಾನುವಾರ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು.
ಸೊ ಎಲ್ಲರೂ ಅದನ್ನ ತೆಗಿಸ್ತಾರೆ. ಸೊ ಈಗ ಅದನ್ನ ಮುಕ್ತ ಯಾವಾಗ ಶುರು ಟೆಂಡರ್ ಅದು ಆಗಿದೆ, ಅದು
ನಾನು ಜಾಸ್ತಿ ಭಾಷಣ ಮಾಡುತ್ತಿಲ್ಲ, ಮಾತನಾಡುವುದಕ್ಕಿಂತ ನನ್ನ ಕೆಲಸಗಳೇ ಮಾತನಾಡಬೇಕು ಎನ್ನುವುದು ನನ್ನ ಧ್ಯೇಯ.
ಕಟಾವ್ ಮಾಡಿ ಗಾರ್ಡನ್ ಮಾಡಿ ಗರ ಇದು ಸರ್ಕಲ್
ಇಡೀ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳಾಗುವಂತೆ ನೋಡಿಕೊಳ್ಳುತ್ತಿದ್ದೇನೆ. ಜನರು ನನಗೆ ಮತ ಹಾಕಿದ್ದಾರೋ ಇಲ್ಲವೋ ಎನ್ನುವುದನ್ನ ನೋಡದೆ ಯಾವುದೇ ಪಕ್ಷಪಾತವಿಲ್ಲದೆ ಎಲ್ಲ ಗ್ರಾಮಗಳಲ್ಲಿ ಕೆಲಸ ಮಾಡುತ್ತಿದ್ದೇನೆ ಎಂದು ತಿಳಿಸಿದರು. ಕ್ಷೇತ್ರದ ಅಭಿವೃದ್ಧಿಯಾಗಬೇಕು ಎನ್ನುವುದೊಂದೇ ನನ್ನ ಉದ್ದೇಶ. ಭಾಷಣಕ್ಕಾಗಿ ನಾನು ಎಂದೂ ಕೆಲಸ ಮಾಡುತ್ತಿಲ್ಲ. ನೀವೆಲ್ಲ ಸೇರಿ ನನ್ನನ್ನ ಮಂತ್ರಿ ಮಾಡಿದ್ದೀರಿ.
ಅದು ವಿದ್ಯಾನಗರದ ಒಂದ್ ಸರ್ಕಲ್,
ರಾಜ್ಯದಲ್ಲಿ ನನ್ನ ಕ್ಷೇತ್ರದ ಗೌರವ ಹೆಚ್ಚಿಸುವ ಕೆಲಸ ಮಾಡಿದ್ದೇನೆ. ಪ್ರತಿ ಗ್ರಾಮದಲ್ಲಿ 2-3 ಮಂದಿರ ನಿರ್ಮಾಣ ಮಾಡಿದ್ದೇನೆ. ಎಲ್ಲ ರೀತಿಯ ಸೌಲಭ್ಯಗಳು ಸಿಗುವಂತೆ ಮಾಡಿದ್ದೇನೆ.
ಹಾ, ಇಲ್ಲೆಲ್ಲ
ನಗರದಲ್ಲಿನ ಮೂಲಭೂತ ಸೌಲಭ್ಯಗಳಿಗೆ ಸರಿಸಮಾನವಾಗಿ ಗ್ರಾಮೀಣ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸುತ್ತಿದ್ದೇನೆ. ಇನ್ನು ಸುಮಾರು 2.50 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಈ ರಸ್ತೆ ಕಾಮಗಾರಿ ಕೈಗೆತ್ತಿಕೊಳ್ಳಲಾಗಿದೆ. ಗುಣಮಟ್ಟದ ರಸ್ತೆ ನಿರ್ಮಾಣವಾಗಲಿದೆ ಎಂದು ಲಕ್ಷ್ಮೀ ಹೆಬ್ಬಾಳಕರ್ ತಿಳಿಸಿದರು.
ಈಚೆ ಕಡೆ 7 ಮೀಟರ್, ಈಚೆ ಕಡೆ 7 ಮೀಟರ್.
ಈ ಸಂದರ್ಭದಲ್ಲಿ ಯುವ ಕಾಂಗ್ರೆಸ್ ಮುಖಂಡ ಮೃಣಾಳ್ ಹೆಬ್ಬಾಳಕರ್, ನಾಗೇಂದ್ರ ನಾವ್ಗಿರ್ಕರ್, ಮಲ್ಲಪ್ಪ ಪಾಟೀಲ್, ಯಲ್ಲಪ್ಪ ಪಾಟೀಲ್, ಕಾಶಿನಾಥ್ ಪಾಟೀಲ್, ಮಾರುತಿ ಪಾಟೀಲ್, ವಾಸು ಬೀಜ್ಗರ್ಣಿಕರ್, ರಾಜು ಜಾಧವ್, ಶಾಂತು ಸಾವ್ಗಾಂವ್ಕರ್, ಶಿವಾಜಿ ಪಾಟೀಲ್, ಭರ್ಮಾ ಕಾಂಬ್ಳೆ ಮುಂತಾದವರು ಉಪಸ್ಥಿತರಿದ್ದರು.
ನಗರಕ್ಕೆ ಹಂಚ್ಕೊಂಡಂತ ಎಲ್ಲ ನಮ್ಮ ಎಕ್ಸ್ಟೆನ್ಷನ್ ಏರಿಯಾನ ಅಂತ ಹೇಳ್ಬೋದು. ಎಲ್ಲ ಇವತ್ತು ರವಿವಾರ ಇರೋದ್ರಿಂದ ತಾವೆಲ್ಲರೂ ಈ ಒಂದು ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ವೈಯಕ್ತಿಕವಾಗಿ ಸರ್ಕಾರದ ಪರವಾಗಿ ಮೊದಲು ತಮ್ಗೆಲ್ಲರಿಗೂ ಧನ್ಯವಾದವನ್ನ ಹೇಳ್ತೀನಿ. ಜೊತೆಯಲ್ಲಿ ಬಹಳಷ್ಟು ಜನ ಹೆಣ್ಮಕ್ಳು ಬಂದಿದ್ದಾರೆ. ತಮ್ಮೆಲ್ಲರಿಗೂ ಹಿಡ್ಕೊಂಡು ಹೊಸ ವರ್ಷದ ಶುಭಾಶಯಗಳನ್ನ ಹೇಳ್ತಾ, ಕ್ಷೇತ್ರದ ಅಭಿವೃದ್ಧಿ ಒಂದೇ ನನ್ನ ಗುರಿ ಅನ್ನುವಂತ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇಡೀ ಎಕ್ಸ್ಟೆನ್ಷನ್ ಏರಿಯಾಗೆ ಸುಮಾರು 25 ಕೋಟಿ ರೂಪಾಯಿ ಈಗಾಗಲೇ ನಾವು ಸ್ಯಾಂಕ್ಷನ್ ಮಾಡಿದೀವಿ. ಅದರ ಜೊತೆಯಲ್ಲಿ ಮತ್ತೆ ಹೊಸದಾಗಿ 20 ಕೋಟಿ ರೂಪಾಯಿ ಕಾರ್ಪೊರೇಷನ್ ನಿಂದ ನಮ್ದೇನು ಮುಖ್ಯಮಂತ್ರಿಯವರ ಒಂದು ಪ್ರಗತಿ ನಿಧಿ ಅಂತ ಇರುತ್ತೆ, 2 ವರ್ಷಕ್ಕೊಮ್ಮೆ 200 ಕೋಟಿ ಕೊಡ್ತಾರೆ. ಸೊ ಅದ್ರಲ್ಲೂ ಕೂಡ 20 ಕೋಟಿ. ಸೊ ಈ 25 ಕೋಟಿ ಅಲ್ಲದೆ ಇನ್ 20 ಕೋಟಿ ಅದ್ರಲ್ಲೂ ಕೂಡ ಸ್ಯಾಂಕ್ಷನ್ ಮಾಡಿದೀನಿ. ಟೋಟಲ್ ಆಗಿ ಬರೇ ಈ ಎಕ್ಸ್ಟೆನ್ಷನ್ ಏರಿಯಾ ಅಂದ್ರೆ ಕಾರ್ಪೊರೇಷನ್ ಲಿಮಿಟ್ ನಲ್ಲಿ ಏನೇನ್ ನಮ್ದು ಬರುತ್ತೆ ಈ ಏರಿಯಾಗೆ 45 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿ.
ಸೊ ಹಂತ ಹಂತವಾಗಿ ಇನ್ನು 6-7 ತಿಂಗಳಲ್ಲಿ ಇದ್ರ ಎಲ್ಲಾ ದಿಕ್ಕನ್ನ ಚೇಂಜ್ ಆಗುತ್ತೆ. ಎಲ್ಲ ಈಗ ಟೆಂಡರ್ ಹಂತದಲ್ಲಿದ್ದಾವೆ, ಕೆಲವೊಂದು ಟೆಂಡರ್ ಮುಗ್ದಿದಾವೆ. ವರ್ಕ್ ಆರ್ಡರ್ ಕೊಡೋದಿದೆ ಚಂದ್ರಗಿಯನ್ನ, ಬರೇ ವರ್ಕ್ ಆರ್ಡರ್ ಕೊಡೋದಿದೆ. ವರ್ಕ್ ಆರ್ಡರ್ ಕೊಟ್ಟ ತಕ್ಷಣ ಸಹ್ಯಾದ್ರಿ ನಗರ ಆಗ್ಲಿ, ಆಶ್ರಯ ಕಾಲನಿ ಆಗ್ಲಿ, ಸಾರಥಿ ನಗರ ಆಗ್ಲಿ, ಪೊಲೀಸ್ ಕಾಲನಿ ಆಗ್ಲಿ, ವಿದ್ಯಾನಗರ್, ಪ್ರತಿಯೊಂದು ಅವ್ರ ಏನ್ ಬರ್ದು ಕೊಟ್ಟಿದ್ದಾರೆ ಅವೆಲ್ಲ ಕೆಲಸ ಆಗ್ಲಿ, ಕುಮಾರಸ್ವಾಮಿ ಬಡಾವಣೆಯಲ್ಲಿ ಇನ್ನೂ ಏನಾದ್ರೂ ಚೂರು ಚಾರು ಉಳಿದಿದ್ರೆ ಅದಾಗ್ಲಿ, ಅಪ್ ಟು ವಿಜಯನಗರ್, ಜಯನಗರದಿಂದ ಹಿಡ್ಕೊಂಡು ಇನ್ನೇನು ಪ್ರತಿಯೊಂದು ಇದಕ್ಕೆ ಬಂದು ನಾನು ಸ್ವಂತ ಪೂಜೆ ಕಾರ್ಯಕ್ರಮ ಮಾಡ್ತೀನಿ. ಆದ್ರೆ ರವಿವಾರನೇ ಮಾಡೋಣ, ಯಾಕಂದ್ರೆ ನೀವೆಲ್ಲರೂ ಇರ್ತೀರಿ ಅನ್ನೋ ಕಾರಣಕ್ಕೆ ನನಗೂ ತಮ್ಮನ್ನೆಲ್ಲಾರನ್ನೂ ಭೇಟಿ ಆದ್ರೆ ನಮಗೂ ಒಂಥರ ಹೊಸ ಒಂದು ಖುಷಿ ಆಗುತ್ತೆ. ಯಾಕಂತಂದ್ರೆ ನಾವು ಮಾಡೋ ಕೆಲಸ ತಾವು ಕಣ್ಣಿಲೆ ನೋಡಿದ್ರೆ ಇಲ್ಲಪ್ಪ ಈ ಕೆಲಸ ಮೇಡಮ್ ಮಾಡಿದಾರ ಅನ್ನುವಂತ ಒಂದು ಇದು ತಮಗೂ ಇರುತ್ತೆ. ಆ ಕಾರಣಕ್ಕಾಗಿ ಇವತ್ತು ಈ ಒಂದು 2.5 ಕೋಟಿ ಬಾಕ್ಸೈಟ್ ರೋಡ್ ಬಹಳ ಕೆಟ್ಟಿತ್ತು ಬಹಳ ದಿನದಿಂದ. ಅದ್ರ ಮಳಿ ಈ ಸತ 8 ತಿಂಗಳು ಸತತ ಮಳಿ ಬಿಡ್ಲೇ ಇಲ್ಲ. ಸ್ಯಾಂಕ್ಷನ್ ಆಗಿ ಒಂದ್ ವರ್ಷದ ಹಿಂದ್ ಸ್ಯಾಂಕ್ಷನ್ ಆಗಿತ್ತು, ಆದ್ರೆ ಮಳಿ ಬಿಡ್ಲೇ ಇಲ್ಲ ಅನ್ನೋ ಕಾರಣಕ್ಕೆ ಇದು ಲೇಟ್ ಹಾಕೊಂಡು ಹೋಗಿ ಈಗ ಅದಕ್ಕೆ ಒಂದು ಚಾಲನೆಯನ್ನ ಕೊಟ್ಟಿದ್ದೇವೆ. ಕಾಂಟ್ರಾಕ್ಟರ್ ಎಲ್ಲದೆಯಪ್ಪ?
ಇಲ್ಲ ಇಲ್ಲ ಇಲ್ಲ.
ನೋಡಪ್ಪ, ಮೊದ್ಲು ತಾವೆಲ್ಲರೂ ಗಮನಿಸಿದ್ರಿ, ನಾನು MLA ಆಗೋಕ್ಕಿಂತ ಮುಂಚೆ ಈ ಸರ್ಕಲ್ ಇಲ್ಲೆಲ್ಲಿ ನಿಂತಿದ್ದೇವಲ್ಲ, ಈಗ ನೀವೆಲ್ಲ ಪೇವರ್ಸ್ ಮೇಲೆ ನಿಂತಿದ್ರಿ, ಇಲ್ಲಿ ನಡು ಒಂದು ಕಂಬಿತ್ತು, ಲೈಟ್ ಇರ್ಲಿಲ್ಲ, ಏನಿರ್ಲಿಲ್ಲ. ಈಗ ಬೀಳ್ತೈತೋ ಆಗ ಬೀಳ್ತೈತೋ ಅಂತ ಹೇಳಿ ಅಳಗಾಡುವಂತದ್ ಇಲ್ಲೊಂದ್ ನಡು ಕಂಬಿತ್ತು. ದೊಡ್ಡ ತೆಗ್ಗ ತೆಗೆದಿದ್ರಿ ಇಲ್ಲಿ ಡ್ರೈನ್ ಮಾಡಾಕ. ನಾವ್ ಒಂದು ದಿನ ರಾತ್ರಿ ಹೋಗ್ಬೇಕಾದ್ರೆ ನನಗೆ ಭಯ ಆಗಿ ಅವತ್ತಿಂದ ಅವತ್ತನೇ ಈಗ ಒಂದ್ 4-5 ವರ್ಷದ ಹಿಂದ ಅವ್ರನ್ನ ಕರೆಸಿ, KEB ಅವ್ರನ್ನ ಕರೆಸಿ ಕಂಬ ತೆಗಿಸಿ ಹೋಗಿಸಿದೆ, PWD ಅವ್ರನ್ನ ಕರೆಸಿ ಇದನ್ನ ಸರ್ಕಲ್ ಕಂಪ್ಲೀಟ್ ನೀವು ಪೇವರ್ಸ್ ಹಾಕೊಡ್ಲಿಲ್ಲ ಅಂತಂದ್ರೆ ನಾನು ನಿಮ್ಮ ಆಫೀಸ್ ಎದುರುಗಡೆ ಬಂದ್ ಕುಂಡಿರ್ತೀನಿ ಅಂತ ಅವ್ರಿಗೆ ಇದನ್ನ ಮಾಡಿ ಇದನ್ನೆಲ್ಲ ಸುಧಾರಿಸಿದೆ. ಹೇಳೋ ತಾತ್ಪರ್ಯ, ನೀವೆಲ್ಲಾರು ನನಗ್ ಬಂದ್ ಹೇಳಿದ್ಮೇಲೆನೆ ಕೆಲಸ ಮಾಡ್ಬೇಕಂತಿಲ್ಲ. ನನಗೆ ನನ್ನ ಕಣ್ಣಿಗೆ ಏನ್ ಕೆಲಸ ಮಾಡ್ಬೇಕಂತ ಕಾಣಿಸುತ್ತೆ ಅದನ್ನ ನಾನ್ ಮಾಡ್ಬಿಡ್ತೇನೆ, ಇಮಿಡಿಯೇಟ್ ಆಗಿ ಮಾಡ್ತೀನಿ. ನೀವು ಹೇಳಿ, ನೀವು ರಿಕ್ವೆಸ್ಟ್ ಮಾಡ್ಲಿ, ಆಮೇಲೆ ನಾ ಕೆಲಸ ನೋಡೋನು ಮಾಡೋನು ಅನ್ನುವಂತ ಸ್ವಭಾವ ಅಂತೂ ನನಗಿಲ್ಲ. ಆದ್ರೆ ನೀವು ಇಲ್ಲಿವರೆಗೆ ನನಗೆ ಎಲ್ಲರೂ ಸಹಕಾರ ಕೊಟ್ಟಿದ್ದೀರಿ. ಒಬ್ಬ ಹೆಣ್ಮಗಳ ಹಿಂದೆ ಪ್ರತಿಯೊಬ್ರು ಅಣ್ಣತಮ್ಮರ ಹಂಗ ನನ್ ಬೆನ್ನಿಗೆ ನಿಂತಿದ್ದೀರಿ. ಇಂತ ಒಂದು ಒಳ್ಳೆ ಕೆಲಸ ನಿಮ್ಮಿಂದ ಇವತ್ ಆಗ್ತಾ ಇದೆ. ಇವತ್ ನೀವೆಲ್ಲರೂ ನನ್ನನ್ನು ಆರಿಸಿ ಕಳಿಸ್ಲಿಲ್ಲ ಅಂತಂದಿದ್ರೆ ನನಗೆ ಇವತ್ ಮಂತ್ರಿ ಸ್ಥಾನ ಸಿಗ್ತಿರ್ಲಿಲ್ಲ, ನಾನು ಶಾಸಕಿ ಆಗ್ಲಿಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ಆದ್ರೆ ಇವತ್ತು ಯಾವುದೇ ಜಾತಿಯವರು ಇರ್ಲಿ, ಯಾವುದೇ ಸಮಾಜದವ್ರು ಇರ್ಲಿ, ಪ್ರತಿಯೊಬ್ರು ನನ್ನ ಬೆನ್ನಿಗೆ ನಿಂತಿರೋದ್ರಿಂದ ಇವತ್ತು ಬೆಳಗಾವಿ ಯಾವ ರೀತಿ ಸುಧಾರಣೆ ಆಗ್ತಾ ಇದೆ, ಹಂಗೆ ಬೆಳಗಾವಿ ಗ್ರಾಮೀಣ ಕೂಡ ಸುಧಾರಣೆ ಆಗ್ತಾ ಇದೆ. ನಮ್ಮ ಹಳ್ಳಿ ಕಡೆ ನೀವು ಹೋಗ್ ಬರ್ಬೇಕು. ಬರೀ ಉದಾಹರಣೆಗೆ ಹೇಳ್ಬೇಕಂದ್ರೆ ತಾರಿಹಾಳು, ಬಸರಿಕಟ್ಟಿ, ಮಾಸ್ ಮರಡಿ, ಚಂದನೊಸರು ಒಂಚೂರ್ ಹೋಗ್ ನೋಡ್ಕೊಂಡ್ ಬರ್ರಿ. ಚೆನ್ನಮ್ಮ ನಗರದಾಗ ಇರದಂತ ರೋಡ್ಗಳನ್ನ ಮಾಡಿದ್ರಿ. ಚೆನ್ನಮ್ಮ ನಗರದಾಗ ಇರದಂತ ಪೇವರ್ಸು, ಡ್ರೇನು, ನಳ, ಅವ್ರಿಗೆ ಏನ್ ಬೇಕಷ್ಟು ಮಂದಿರ, ಒಂದೊಂದು ಊರೊಳಗಡೆ 3ರಿಂದ 4 4 ದೇವಸ್ಥಾನ ಮಾಡಿಕೊಟ್ಟಿದ್ದೀನಿ. ಯಾಕೆ ಇದನ್ ಮಾಡ್ತೀನಿ ಅಂತಂದ್ರೆ ಕೈಯಾಗ ಅಧಿಕಾರ ಇದ್ದಾಗ 4 ಕೆಲಸ ನಾವು ಮಾಡಿದ್ರೆ ನೀವು ಹೌದಪ್ಪ, ನಾವು ವೋಟಿಂಗ್ ಮಾಡಿದ್ದಕ್ಕೂ ಕೂಡ ಸ್ವಾರ್ಥಕ್ಕೆ ಮುಟ್ಟಿತ್ತು ಅಂತ ಹೇಳಿ ನೀವು ಭಾವಿಸ್ತೀರ ಅನ್ನೋ ಒಂದು ಕಾರಣಕ್ಕೆ ಒಂದು ದಿನ ಕೂಡ ಬಿಟ್ಟು ಬಿಡದಂತ ಸಂದರ್ಭದಲ್ಲಿ ಒಂದು ದಿನಾನು ವೇಸ್ಟ್ ಮಾಡದ್ಲೆ ಬೆಂಗಳೂರಲ್ಲಿದ್ರೆ ಕ್ಷೇತ್ರದ ಕಡೆ ಗಮನ, ಬೆಳಗಾವದಲ್ಲಿದ್ರೆ ಕ್ಷೇತ್ರದ ಕಡೆ ಗಮನ. ಯಾಕಂದ್ರೆ ನಾವು ನಮ್ಮ ಮನಿ ಸುಧಾರಿಸಿ ಬೇರೆ ಕಡೆ ನೋಡ್ಬೇಕನ್ನೋ ಒಂದು ಇದ್ರಲ್ಲಿ ಸತತವಾಗಿ ನಿಮ್ಮ ಬಗ್ಗೆ ಕಾಳಜಿ ಇರಲಿ, ನನ್ನ ಕ್ಷೇತ್ರದ ಬಗ್ಗೆ ಅಭಿಮಾನ ಇಟ್ಕೊಂಡು ಇಡೀ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಸಹಕಾರ ಇದೇ ರೀತಿ ಇರಲಿ ಅಂತ ನಾನು.